ಬಸವೇಶ, ಯಾಕಪ್ಪ ನಮ್ಮನ್ನು ಈ ರೀತಿ ಕಷ್ಟದಲ್ಲಿ ಮುಳುಗಿಸಿದೀಯಾ? ಯಾವಾಗಲೂ ಬರೇ ಕಣ್ಣೀರಿನಲ್ಲಿ ಕೈ ತೊಳೆಯುವಂತ ಮಾಡಿದೆ ದೇವರೇ. ವಿದ್ಯೆ ಪೂರ್ಣಗೊಳಿಸಿದರೂ ಒಂದು ನೌಕರಿ ಸಹಿತ ಸಿಕ್ಕಿಲ್ಲ ನನ್ನ ಸಂತೋಷನಿಗೆ. ಆದಷ್ಟು ಬೇಗ ಒಂದು ನೌಕರಿ ದೊರಕಿಸಿ ಈ ಮನೆಯ ಬಾಳು ಬೆಳಗಾಗಲು ಮುಂದೆ ಬರುವಂತೆ ಮಾಡು ತಂದೆ, ಮುಂದೆ ಬರುವಂತೆ ಮಾಡು.
ಸುವರ್ಣ.
ಯಾರು?
ನಾನೇ ಶ್ರೀಮಂತ ರಣದೇವ.
ಇರಬಹುದು, ತಾವಿಲ್ಲಿಗೆ ಬಂದ ಕಾರಣ?
ಕಾರಣ? ಮದುವೆಯಾಗಿ 10 ವರ್ಷ ಕಳೆದರು ಮಕ್ಕಳಾಗದ ಕೊರಗುತ್ತಿರುವ ನಿನ್ನ ಬಾಳನ್ನು ಸ್ವಲ್ಪ ವಿಚಾರಿಸಿಕೊಂಡು ಹೋಗೋಣಂತ ಬಂದೆ.
ಲೋ ಬಂಡ ಶ್ರೀಮಂತ, ನನ್ನ ಬಾಳು ಬೆಳಗಿಸುವ ವಿಚಾರಿಸುವ ಅಗತ್ಯ ನಿನಗಿಲ್ಲ. ತಾವಿನ್ನು ಹೋಗಬಹುದು.
ಹೊರಟು ಹೋಗೆಂದು ಲಕ್ಷ್ಮೀ ಪುತ್ರನಾದ ಈ ರಣದೇವನನ್ನು ಹೊರಟು ಹೋಗೆಂದು ನಿರಾಶಿತಳಾಗಿ ನುಡಿಯಬೇಡ ಸುವರ್ಣ. 8 ವರ್ಷದ ಮಗು ಇರುವಾಗಲೇ ನಿನ್ನ ತಂದೆ ತಾಯಿಯನ್ನು ಕಳೆದುಕೊಂಡು ಗೊರತಿಯಂತೆ ಗಂಡನ ಆಶ್ರಯದಲ್ಲಿ ಬದುಕುತ್ತಿರುವ ನಿನ್ನ ಬಾಳಿಗೆ ಹೃದಯದ ರಾಜ ನಾನಾಗಬೇಕೆಂದು ಹಂಬಲಿಸಿ ಬಂದಿರುವನು ಈ ರಣದೇವನು.
ಏಯ್, ನೀನು ನನ್ನ ಬಾಳ ಬೆಳಗಿನ ಅಗತ್ಯ ನನಗಿಲ್ಲ, ನಿನ್ನ ಬೆಳಕಿನ ಅಗತ್ಯ ನನಗೆ ಖಂಡಿತವಾಗೂ ಇಲ್ಲ. ನೋಡು, ಹೆಚ್ಚಿಗೆ ಮಾತನಾಡದೆ ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗೆಂದು ನಿರಾಶಿತಳಾಗಿ ನುಡಿಯಬೇಡ ಸುವರ್ಣ. ಭಯದ ಭೀತಿಯನ್ನು ಹರಿದು ಹಾಕಿ ನಿನ್ನ ಹೃದಯದ ಮೇಲೆ ಕೈ ಇಟ್ಟು ಹೇಳು ಆ ಮಾತನ್ನು. ನಿನ್ನ ಗಂಡನ ಕಣ್ಣಿಗೆ ಮಣ್ಣು ಎರಚಿ ಈ ರಣದೇವನ ಅಪ್ಪಿ ಮುದ್ದಿಡಲು ನೀವು ಒಪ್ಪಿದರೆ ಹಣದ ಭರಣದ ರಾಶಿ ನಿನ್ನೆತ್ತರಕ್ಕೆ ಹೊಟ್ಟುತ್ತೇನೆ.
ಲೋ ಕಾಮುಕ, ನಿನ್ನ ಹಣ ಆಭರಣಕ ಆಸೆ ಬಿದ್ದು ಗಂಡನಿಗೆ ಮೋಸ ಮಾಡಿ ಮಿಂಡನ ಜೊತೆ ಚಕ್ಕಂದಾಡುವ ಹೆಣ್ಣು ನಾನಲ್ಲ. ಏ, ನಿನ್ನ ತೋರಿಸುವ ಈ ನಿನ್ನ ಹಣ ಆಭರಣದ ರಾಶಿ ನನ್ನ ಕಾಲಿನ ಮೆಟ್ಟಿರುವ ಹರಕು ಚಪ್ಪಲೆಯ ಸಮಾನ.
ಏ ಹುಚ್ಚ ಹೋದರದ ಹೆಣ್ಣೆ, ತಿನ್ನಲಿಕ್ಕೆ ತುತ್ತು ಕೂಳಿಗೆ ಗತಿಯಿಲ್ಲದ ಬಡಪಾಯಿ ಎಣ್ಣೆ, ಈ ರಣದೇವನ ಸೂರೆಯಾಗಿ ಸುಖ ಕೊಡುತ್ತೇನೆಂದು ನೀ ಮೃದುವಾಗಿ ನುಡಿದರೆ ಅಂದದ ಅರಮನೆಯನ್ನ ಕಟ್ಟಿಸುವೇ ನಿನಗೊಂದು ಭವನನ್ನ ಒಲವಿನ ಚಿಲುಮೆಯಾಗಿ.
ಏಯ್, ಮನಸ್ಸಿಲ್ಲದ ಒಂದು ಹೆಣ್ಣಿನ ಮೈ ಮೇಲೆ ಬಂದರೆ ನಿನ್ನ ಶ್ರೀಮಂತಿಕೆಯ ಸೊಕ್ಕು ಅಹಂಕಾರ ಎಲ್ಲವನ್ನು ಇಳಿಸಬೇಕಾಗುತ್ತೆ. ಎಚ್ಚರ.
ಎಚ್ಚರ! ಏಯ್! ನನಗೆ ಎಚ್ಚರ ಹೇಳುವ ಪೆದ್ದ ರಂಡೆ, ಈ ರಣದೇವನ ಪುಂಡ ಶ್ರೀಮಂತಿಕೆ ಸೊಕ್ಕು ಇಳಿಸಲು ಯಾವ ಪುಂಡ ಪುರುಷರಿಗೂ ಸಾಧ್ಯವಿಲ್ಲ. ಈ ರಣದೇವ ಕೈ ಮಾಡಿ ಕರೆದರೆ ವಿಶ್ವದ ವಿಶ್ವ ಸುಂದರಿಯರೇ ಓಡಿ ಬರುತ್ತಾರೆ ಈ ರಣದೇವನ ಬಿಸಿ ಹಪ್ಪಿಗೆ ಸುಖ ಸವಿಯಲು. ಅಂದಾಗ ನೀ ಯಾವ ಲೆಕ್ಕ ಈ ರಣದೇವನಿಗೆ? ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ಸಿಡಿದೆಬ್ಬಿಸಬೇಡ. ಈ ಶ್ರೀಮಂತ ಸಿಂಹವನ್ನು ಅಪ್ಪಿ ಮುದ್ದಾಡಿದರೆ ಸರಿ, ಇರದಿದ್ದರೆ ಮನ ಓದಾಡಿಸದೆ ಮಾಯನ್ನ ತೋಳ ತೆಕ್ಕೆ ಬಿಸಿ ಹಪ್ಪಿಗೆ ಸುಖ ಸವಿಯಲು ಆ ಬಸವಂತನ ಹೆಂಡತಿ ಅನ್ನೋದು ಮರೆತು.
ಏಯ್, ದೂರ ನಿಂತು ಮಾತಾಡೋ ದುರಾತ್ಮ. ಅಲ್ಲ, ನೀನು ನನ್ನ ಸನಿಹಕ್ಕೆ ಕರಿತಿದೀಯಾ? ನಾನೊಂದು ಹೆಣ್ಣು ಕಣ್ಣು ತೆರೆದರೆ ಕೈಲಾಸವೇ ನಡುಗುತ್ತಿದೆ. ಅಂಥದ್ರಲ್ಲಿ ನಿನಗೆ ಸಾವು ತುಂಬಾ ಹತ್ತಿರ ಬಂದಿದೆ. ಖಂಡಿತ ನಿನ್ನ ಸಾವು.
ಸಾವನ್ನೇ ಕಾಲ್ ಕೆಳಗೆ ಹಾಕಿ ತುಳಿದು ನಿಂತಿರುವ ಈ ರಣದೇವನಿಗೆ ಸಾವಿನ ಭಯವಿಲ್ಲ. ಇಡೀ ಸೃಷ್ಟಿಯನ್ನೇ ನನ್ನ ಮುಷ್ಟಿ ಒಳಗೆ ಹಿಡಿದು ಆಟ ಆಡಿಸುವ ಬಲ್ಲ ಆ ಶಿವನ ಅವತಾರದಲ್ಲಿ ಹುಟ್ಟಿದ ಅಸಾಧ್ಯ ಎಂಬುದು ಯಾವುದಿಲ್ಲ ಈ ಭೂಮಿಯಲ್ಲಿ. ಇಂದು ನಿನ್ನನ್ನು ನನ್ನ ಶರ ಪಂಜರದೊಳಗೆ ಕೆಡವದೆ ಬಿಡಲಾರೆ. ಬಾ ನನ್ನ ಅರಮನೆಯಾಗಿ.
ಏಯ್! ನಿನ್ನಂತ ಕಾಮದ ಬಲೆಗೆ ಬೀಳಲು ಈ ಜನ್ಮ ಅಲ್ಲ, ಇನ್ನು 7 ಜನ್ಮ ಬಂದರೂ ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಸಾಧ್ಯ ಸಾಧ್ಯ ಅಸಾಧ್ಯದ ಮಾತು ನುಡಿಯಬೇಡ ಸುವರ್ಣ. ಈ ಸುತ್ತೇಳು ಒಳ್ಳೆಯ ಅರಸನಿಗೆ ಅಸಾಧ್ಯ ಎಂಬುದು ಯಾವುದಿಲ್ಲ ಈ ಭರತ ಭೂಮಿಯಲ್ಲಿ. ಸುಮ್ಮನೆ ಮನ ಓದಾಡಿಸದೆ ಅಪ್ಪಿ ಮುದ್ದಾಡಿದರೆ ಸರಿ, ಇರದಿದ್ದರೆ ಮಿಡಿ ನಾಗರ ನಾನಾಗಿ ಎಡೆ ಎತ್ತಿ ಬೋರ್ಗರೆಯುವೆ ನಿನ್ನ ಶಿಲೆ ಎಂಬ ಕುಸುಮವನ್ನು.
ನೋಡು, ಇಂಥ ನೀಚ ಕೆಲಸಕ್ಕೆ ನೀನೇನಾದರೂ ಮನಸ್ಸು ಮಾಡಿ ಮೈ ಮೇಲೆ ಬಂದರೆ ದ್ಯಾಮವನಂತ ನಿನ್ನ ಒಡ್ಡಾಡಿಸಿ ಹೊಡಿತಾರೆ ಈ ಸಮಾಜದಲ್ಲಿ ವೀರಗರತೆಯರು.
ವೀರ ಗರತಿಯರೇ, ಇದು ಒಂದು ಮೂರ್ಖ ಸಮಾಜ ಸುವರ್ಣ. ಗಂಡ ಕಂಠ ಪೂರ್ತಿ ಕುಡಿದು ಅರಿವಿಲ್ಲದೆ ಮಲಗಿದಾಗ ಸದ್ದಿಲ್ಲದೆ ಎದ್ದು ಹೋಗಿ ಬೆಳಗಾಗುವ ತನಕ ಮಿಂಡನೊಂದಿಗೆ ಕಾಮ ಕ್ರೀಡೆ ಆಡಿ ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಮೂರ್ಖ ಸಮಾಜದಲ್ಲಿ.
ಇಂದು ರವಿವಾರ ಸ್ಪೆಷಲ್ ಮೀಟಿಂಗ್ ಇದೆ ಎಂದು ಗಂಡನಿಗೆ ಹೇಳಿ ತನ್ನನ್ನಾಶಿಸಿದ ವಿಟಾ ಪುರುಷನೊಂದಿಗೆ ಲಾಡ್ಜಿನಲ್ಲಿ ಬಿದ್ದು ಹೊರಳಾಡಿ ಬರುವ ಹೆಣ್ಣುಗಳೆಷ್ಟಿಲ್ಲ ನಿನ್ನ ಹಾದರದ ಸಮಾಜದಲ್ಲಿ. ಗಂಡನೇ ದೇವರೆಂದು ನಿತ್ಯ ಪತಿ ಪಾದ ಪೂಜೆ ಮಾಡಿ ತಾನು ಹಂಬಲಿಸಿದ ಹರೆಯದ ಹುಡುಗನೊಂದಿಗೆ ಸರಸಾಡಿ ಬರುವ ವಿಲಾಸ ಜಾತಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಮೂರ್ಖ ಸಮಾಜದಲ್ಲಿ. ದೇವರ ಗುಡಿಗೆ ಹೋಗುತ್ತೇನೆಂದು ನೆಪ ಹೇಳಿ ದೇವರ ದರ್ಶನಾಗದೆ ತಾನು ಹಂಬಲಿಸಿದ ಹರೆಯದ ಹುಡುಗನೊಂದಿಗೆ ಹಕ್ಕಿಯಂತೆ ಹಾರಾಡಿ ಬರುವ ವಿಲಾಸ ಜಾತಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಮೂರ್ಖ ಸಮಾಜದಲ್ಲಿ. ಅಂದಾಗ ಹೇಗೆ ನನ್ನನ್ನು ಕಡೀಲಿಕ್ಕೆ ಬರುತ್ತಾಳೆ ನಿನ್ನ ವೀರ ಗರತಿಯರು?
ಏಯ್, ಮನಸ್ಸಿಲ್ಲದ ಒಂದು ಹೆಣ್ಣನ್ನು ಒತ್ತಾಯಿಸಿ ನನ್ನ ಆಸೆ ಕೊಡುವಂತ ಕೇಳುತ್ತಿದ್ಯಲ್ಲ, ನೀನು ಎಷ್ಟು ಜನರ ರಕ್ತಕ್ಕೆ ಹುಟ್ಟಿರಬಹುದು ಸೂಳೆಯ ಮಗನೇ?
ಏ ಸುವರ್ಣ! ಶಿವನ ಸತಿಯಷ್ಟೇ ಪವಿತ್ರವಾದ ನನ್ನ ತಾಯಿಗೆ ಸೂಳೆ ಎಂದು ಯಾರಂದೆ? ನಾನು ನಿನ್ನ ಜೀವದಿಂದ ಉಳಿಸಲಾರೆ. ಮುಗೀತು ನಿನ್ನ ಕಥೆ.
ಲೋ ಗಂಡದೆಯ ಗಂಡು, ಲೋ ಹಂದಿ ಕುಲದವನೇ, ಅಲ್ಲ ನೀನು ಜುಜುಬಿ ಪಿಸ್ತೂಲ್ ತೋರಿಸಿದಕ್ಕೆ ಮಾತ್ರ ಹೆದರ್ತೀನಿ ಅಂತ ತಿಳ್ಕೊಂಡಿಯಾ? ಇವಳು ಗಂಡದೆಯ ಹೆಣ್ಣು ಈ ಸುವರ್ಣ. ನಾನ್ ಹೆಂಡತಿ ಹೆದರೋದಿಲ್ಲ.
ಗಂಡೆಯೇ ಗಂಡು. ಏ! ಸಿಂಹದಂತೆ ಗರ್ಜಿಸಿದರೆ ನಡುಗುತ್ತದೆ ಸೃಷ್ಟಿ, ಹುಲಿಯಂತೆ ಗುಡುಗು ಹೊಡೆದರೆ ತತ್ತರಿಸುತ್ತದೆ ಸ್ವರ್ಗ. ಅಂದಾಗೆ ಬಡಾಬಿಕಾರಿ ಎಂಡಾಗ ನಿನ್ನ ಕಡು ಮಾತಿನ ಎದರುತ್ತರವೇ ಬಡಾಬಿಕಾರಿ? ಮುಗೀತು ನಿನ್ನ ಶೀಲದ ಕತೆ.
ಬೇಡ, ಅಯ್ಯೋ.
ಲೇ ನರರೂಪದ ರಾಕ್ಷಸ, ಮರ್ಯಾದೆಯಿಂದ ಸರಿ ಹಿಂದಕ್ಕೆ.
ಈ ರಣದೇವನಿಗೆ ಎದುರಾಗಿ ನೀ ಅಡ್ಡಾಯಿಸಿ ಬಂದಿರುವ ನೀನ್ಯಾವಲೇ ಬಿಡುವ?
ನಿಮ್ಮಂತ ಕಟುಕ ಶ್ರೀಮಂತರ ಕಣ್ಕಿಟ್ಟು ಕಾಳಿಂಗ ಸರ್ಪವಾಗಿ ಕಚ್ಚಿ ಕೆಡವಲು ಸಿದ್ಧನಾಗಿ ಬಂದಿರುವ ವೀರ ಸಿಂಧೂರ.
ವೀರ ಸಿಂಧೂರ, ಏಯ್! ಲೇ ಸಿಂಧೂರ, ನಾನೇ ಪುಂಡ ಪುರುಷರ ಗಂಡನೆಂದು ಮೆರೆದ ಸಾವಿರಾರು ಪುಂಡ ಪುರುಷರು ಈ ರಣದೇವನ ಕಾಲಿಡಿದು ಬದುಕುತ್ತಿರುವಾಗ ನೀನಲ್ಲಿ
ಬರೀ ಪುಂಡ ಪುರುಷರ ಗಂಡ ಅಷ್ಟೇ ಅಲ್ಲಲೇ, ನಿಮ್ಮಂತ ಕಟುಕ ಶ್ರೀಮಂತರ ಗಂಡು ದೇಹನ ತುಂಡರಿಸಿ ಹಾಕಲು ಸಿದ್ಧನಾಗಿ ಬಂದಿರುವ ವೀರ ಸಿಂಧೂರ.
ವೀರ ಸಿಂಧೂರ, ನಾನೇ ಪುಂಡ ಪುರುಷರ ಗಂಡನೆಂದ ಮೆರೆದ ಸಾವಿರಾರು ಪುಂಡ ಪುರುಷರು ಈ ರಣದೇವನ ಕಾಲಿಡಿದು ಬದುಕುತ್ತಿರುವಾಗ ನೀನ್ಯಾವ ವೀರ ಸಿಂಧೂರನೇ ಬಚ್ಚ? ಸುಮ್ಮನೆ ಮರ್ಯಾದೆಯಿಂದ ಇವಳನ್ನು ಬಿಟ್ಟುಕೊಟ್ಟು ಇಲ್ಲಿಂದ ಬದುಕಿ ಬಚಾವ್ ಹಾಗೂ.
ಮುಚ್ಚುವ ಈ ಶ್ರೀಮಂತ ನಾಯಿ ಇನ್ನೊಂದು ಸಾರಿ ಈ ಹೆಣ್ಣನ್ನು ಬಿಟ್ಟು ಬದುಕಿ ಬಚಾವಾಗೆಂದು ನೀ ಬೊಗಳಿದರೆ ನಿನ್ನ ದೇಹದ ಮಾಂಸದ ಮುದ್ದೆಯನ್ನು ಆಡೋಡವಾಗಿ ಕತ್ತರಿಸಿ ಹಾಕಿ ನಿನ್ನ ರಕ್ತದಿಂದ ಈ ಸಾಧುವೆ ಪಾದ ತೊಳೆಯುವೆ. ಬಲು ಎಚ್ಚರ ಮಗನೇ.
ಎಚ್ಚರ! ಏ, ನನಗೆ ಎಚ್ಚರ ಹೇಳುವ ಹುಚ್ಚು ಸಿಂಧೂರ, ಅವರಿವರ ರಕ್ತ ಕುಡಿದ ಮಾತ್ರಕ್ಕೆ ನೀನೇನು ದೊಡ್ಡ ಪುಂಡ ಪುರುಷರ ಗಂಡನೆಂದು ನೀ ತಿಳಿಯಬೇಡ. ನಿನ್ನ ಎದೆಗಾರಿಕೆಯಲ್ಲಿ ತಾಕತ್ತಿದ್ದರೆ ಹಿಂದೆ ನಿನ್ನ ತಂದೆ ತಾಯಿಗಳನ್ನು ಕೊಂದಾಗ ಎಲ್ಲಿ ಹೇಡಿಯಾಗಿ ಅಡಗಿತ್ತು ನಿನ್ನ ಸೂರತನ?
ಲೇ ರಣದೇವ, ನನ್ನ ತಂದೆ ತಾಯಿಗಳನ್ನು ಕೊಂದವರು ಯಾರೆಂದು ಪತ್ತೆ ಹಚ್ಚಿದರೆ, ಅವರ್ಯಾರೆಂದು ಪತ್ತೆ ಹಚ್ಚಿದರೆ ಹಸಿ ಮಾಂಸದ ಕೋಳಿ ಹರಿದಂತೆ ಹರಿದು ತಿಂದು ತೇಗಿ ಬಿಡುವ ಮಗನೇ.
ಲೇ ಸಿಂಧೂರ, ನಿನ್ನಂತ ಸಾವಿರಾರು ದಿಲ್ಲಿ ಅಂಡರ್ ವರ್ಲ್ಡ್ ಅನ್ನೇ ಅಲ್ಲಾಡಿಸಿದ ಗಂಡುಗಲಿ ನಾನೆಂದು ನೀ ನನ್ನೊಂದಿಗೆ ವೈರತ್ವ ಬೆಳೆಸಿದರೆ ನಿನ್ನ ಹೆಣವನ್ನು ಸಮಾಧಿಗೆ ಸಾಧಿಸಬೇಕಾಗುತ್ತದೆ. ಮೊದಲು ಈ ಶ್ರೀಮಂತ ಯಾರೆಂದು ಅರಿತುಕೊಂಡು ಮಾತನಾಡಲೇ ಏಕಿ.
ಲೇ ರಣದೇವ, ನೀನ್ಯಾರೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ನೀನೇನು ಪರಕೀಯರೊಡನೆ ಹೋರಾಡಿ ನಮಗೆ ಸ್ವತಂತ್ರ ತಂದುಕೊಟ್ಟ ಮಹಾತ್ಮ ಗಾಂಧಿನ ನಿನ್ನ ಸರ್ಕಾರದಿಂದ ಸಿಂಹವನ್ನು ಪಡೆದ SP ಸಾಂಗ್ಲಿಯಾನ. ಹೋಗಲೇ ಹೋಗು. ಧರ್ಮದ ಹೆಸರಿನಲ್ಲಿ ಅಧರ್ಮದ ಅಧಿಪತಿಯಾಗಿ ಮೆರೆಯುವ ಶ್ರೀಮಂತ ನಾಯಿ ನೀನು.
ಲೇ ಸಿಂಧೂರ, ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ಈ ರಣದೇವನನ್ನು ಕೆಣಕಿ ಬದುಕುವ ಕುನ್ನಿಗಳು ಇನ್ನು ಯಾವನು ಹುಟ್ಟಿಲ್ಲ ಈ ಭರತ ಭೂಮಿಯಲ್ಲಿ. ಒಂದು ವೇಳೆ ಹುಟ್ಟಿದ್ದೇ ಆದರೂ ಅವರ ಮರಣ ಮೃದಂಗ ಬಾರಿಸುವ ಕಾಲ ಯಮರಾಜ ನಾನೆಂದು ನೀವು ಬರೆಯಬೇಡ.
ಲೇ ಹೆಣ್ಣಿನ ಮುಂದೆ ಜಂಬ ಕೊಚ್ಚಿಕೊಳ್ಳುವ ಅಡಿಗೆ ಮನೆ ಪುಡಾರಿ, ಉತ್ತರಕ್ಕೆ ಪ್ರತಿ ಉತ್ತರ ಕೊಟ್ಟು ವಾದಕ್ಕೆ ಪ್ರತಿವಾದ ಹಾಕಿದ ಕುನ್ನಿಗಳಿಗೆ ಈ ಸಿಂಧೂರ್ನ ರೌಡಿ ಸಾಮ್ರಾಜ್ಯದಲ್ಲಿ ಸ್ಥಳವಿಲ್ಲ. ಮರ್ಯಾದೆಯಿಂದ ಇಲ್ಲಿಂದ ಹೋದರೆ ಸರಿ, ಇರದಿದ್ದರೆ ಇದೇ ನನ್ನ ಪಿಸ್ತೂಲಿನ ಬಾಯಿಗೆ ಹಾವುತಿ ಆಗುವೆ ಬಲು ಹುಷಾರು ಮಗನೇ.
ಲೇ ಸಿಂಧೂರ, ಕೈಯಲ್ಲಿ ಕಬ್ಬಿಣದ ಗನ್ನಿಡಿದ ಮಾತ್ರಕ್ಕೆ, ಇವಳನ್ನು ನನ್ನಿಂದ ಕಾಪಾಡಿದ ಮಾತ್ರಕ್ಕೆ ಇವಳ ಶೀಲ ಉಳಿಯಿತೆಂದು ನೀ ತಿಳಿಯಬೇಡ. ಇಂದಲ್ಲ ನಾಳಾದರೂ ಇವಳ ಶೀಲನ ಸವಿಯದಿದ್ದರೆ ನನ್ನ ಹೆಸರು ರಾಜಾದಿರಾಜ್ ರಣದೇವನೇ ಅಲ್ಲ. ಲೇ ಸಿಂಧೂರ, ಒಂದು ಮಾತು ಹೇಳುತ್ತೇನೆ, ಚೆನ್ನಾಗಿ ನೆನಪಲ್ಲಿ ಇಟ್ಟುಕೋ. ವಿಷ ತುಂಬಿದ ಸರ್ಪದಂತೆ ಹುತ್ತಿನಲ್ಲಿ ಅಡಗಿ ಕುಂತರೆ, ಹುತ್ತಿಳಿದು ತಿಳಿದು ಹುತ್ತಿನಲ್ಲಿ ಕೈ ಇಟ್ಟರೆ ಕಚ್ಚದೆ ಕಚ್ಚಿ ವಿಷ ಕಕ್ಕದೆ ಬಿಡಲಾರದು ಈ ಆ ಸರ್ಪ. ಆ ಸರ್ಪ ಕಣೋ ಇವರು. ಗುಡ್ ಬೈ, ಹೋಗಿ ಬರುತ್ತೇನೆ.
ಆ ಗುಂಡಿಗೆ ನಿನಗಿಲ್ಲ, ಹೋಗಲೇ ರಣದೇವ, ಹೋಗಲೇ ಹೋಗು. ಧರ್ಮದ ಹೆಸರಿನಲ್ಲಿ ಅಧರ್ಮದ ಅಧಿಪತಿಯಾಗಿ ಮೆರೆಯುವ, ಹೋಗಲೇ ಹೋಗು. ನಾನೇನು ಚಕ್ರವ್ಯೂಹದ ಬಲಿಯಲ್ಲಿ ನುಗ್ಗಿ ವೈರಿಗಳ ರುಂಡ ಚೆಂಡಾಡಿ ಮರಳಿ ಬರುವುದು ಗೊತ್ತಾಗದೆ ವೀರ ಮರಣವನ್ನೊಪ್ಪಿದ ಅಭಿಮನ್ಯು ನಾನಲ್ಲ. ಈ ಜಗದಲ್ಲಿ ಸರ್ವ ಕೋಟಿ ಜೀವರಾಶಿಗಳಿಗೆ ನಾನೇ ದೇವರೆಂದು ಸೊಕ್ಕಿನಿಂದ ಮೆರೆದ ನರಸಿಂಹನಿಂದ ತನ್ನ ಪ್ರಾಣ ಕಳೆದುಕೊಂಡ ಹಿರಣ್ಯಕಶಿಪು ನಾನಲ್ಲ. ನಾನ್ಯಾರು ಗೊತ್ತಾ? ಹರಿಯುವ ನೀರಿನಿಂದ ಜ್ಯೋತಿ ಬೆಳಗಿದ ಧರ್ಮ ಜ್ಯೋತಿಯ ಮಗ. ಹಾ, ಯಾರಮ್ಮ ನೀನು?
ನಾನು ಈ ಊರಿನ ಬಡ ರೈತನ ಬಸವಂತನ ಹೆಂಡತಿ ಸುವರ್ಣ ಅಂತ. ನೋಡಿ, ಸರಕ್ಕೆ ಸಮಯ ಬಂದು ನನ್ನ ಶೀಲ ಮಾನ ಪ್ರಾಣವನ್ನು ಎಲ್ಲ ಕಾಪಾಡಿದ್ದೀರಿ. ನಿಮಗೆ ತುಂಬ ಧನ್ಯವಾದಗಳು.
ಹಾ, ಇರಲಿ, ನೀವಿನ್ನು ಹೋಗಬಹುದು.
ಆಗಲಿ, ನಾನಿನ್ನು ಹೋಗಿ ಬರ್ತೇನೆ.
ಹೊರೆಯದ ಹೆಣ್ಣು ಹೆಣ್ಣ ಎಂದರೆ ಹೆಣದಂತೆ ಬಾಯಿ ಬಿಡುತ್ತಾರೆ ಈ 25ನೇ ಶತಮಾನದ ಪುಂಡ ಪುರುಷರು. ಅಂತ ನನ್ನ ಮಕ್ಕಳನ್ನು ಕಂಡಲ್ಲೇ ಗುಂಡಿಟ್ಟುಕೊಳ್ಳುವುದೇ ಈ ಸಿಂಧೂರ್ನ ಬಲವಾದ ಹಠ, ಬಲವಾದ ಹಠ. ಏಯ್! ಬಲವಾದ ಹಠ. ಏ!
ಏ ತಂದೆ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಶ್ರೀಕೃಷ್ಣ ಪರಮಾತ್ಮನೇ, ನಾ ಇಲ್ಲಿಯವರೆಗೆ ಕಲಿತ ವಿದ್ಯೆಗೆ ತಕ್ಕ ಪ್ರತಿಫಲ ಇನ್ನು ಕೆಲವೇ ದಿನಗಳಲ್ಲಿ ಕೈಗೂಡುವ ಕಾಲ ಬಂದಿತು. ಆದರೆ ಪೊಲೀಸ್ ಹುದ್ದೆ ಬೇಡವೆಂದು ಕಠೋರವಾಗಿ ನುಡಿದ ನನ್ನ ಮಾವ ಬಸವಂತನಿಗೂ ಸಹ ಗೊತ್ತಿಲ್ಲದಂತೆ ತನ್ನ ಕೈಯಲ್ಲಿದ್ದ ಚಿನ್ನದ ಬಳೆಗಳನ್ನು ಮಾರಿ ನನ್ನ ನೌಕರಿಗೆ ಹಣ ತುಂಬಿದಳು ನನ್ನಕ್ಕ ಸುವರ್ಣ. ನನ್ನಕ್ಕಳ ಆಸೆಯಂತೆ ನನಗೆ PSI ನೌಕರಿ ದೊರೆತರೆ ನನ್ನ ಬಾಳು ಬೆಳಕಾಗುವುದರಲ್ಲಿ ಸಂದೇಹವಿಲ್ಲ ತಂದೆ, ಸಂದೇಹವಿಲ್ಲ. ಓಹೋ, ಇಂಟರ್ವ್ಯೂಗೆ ಲೇಟ್ ಆಯಿತು, ನಾನಿನ್ನು ಬರುತ್ತೇನೆ.
ಲೇ ಸುವರ್ಣ,
ಯಾಕ್ರಿ ಒಂದೇ ಸಮಯ ಒಳ್ಳೆ ಚಿಕ್ಕ ಮಕ್ಕಳರಂತ್ರ ಈ ರೀತಿ ಜೋರಾಗಿ ಕೂಗ್ತಾ ಇದ್ದೀರಾ?
ಸುವರ್ಣ, ಈ ವರ್ಷದ ದ್ಯಾಮಮ್ಮನ ಜಾತ್ರೆಯ ಸಲುವಾಗಿ ನಿಮಗೆಲ್ಲರಿಗೂ ಹೊಸ ಬಟ್ಟೆ ತಂದಿದ್ದೇನೆ.
ಅಲ್ರಿ, ಮನೆಗೆ ನೆಂಟರು ಬರ್ತಾರೆ ಅಂತ ಹೇಳಿ ನಾನು ಬೇಳೆ, ಎಣ್ಣೆ, ತರಕಾರಿ ಇದೆಲ್ಲ ತಗೊಂಬನ್ನಿ ಅಂದ್ರೆ ಬಟ್ಟೆ ತೆಗೆದುಕೊಂಡು ಬಂದಿದ್ದೀರಲ್ರಿ.
ಸುವರ್ಣ, ಮನೆಯಲ್ಲಿ ಸಕ್ಕರೆ ಬೆಲ್ಲ ಬೇಳೆ ಇರದಿದ್ದರೂ ಪರವಾಗಿಲ್ಲ, ಅಕ್ಕಪಕ್ಕದರೆದುರು ಹಳೆ ಬಟ್ಟೆ ಧರಿಸಿ ಹಬ್ಬ ಆಚರಿಸುವುದು ಸರಿಯಲ್ಲವೆಂದು ತಿಳಿದು ಬಟ್ಟೆಗಳನ್ನು ತಂದಿದ್ದೇನೆ.
ಅಲ್ರಿ, ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಜುಟ್ಟಿಗೆ ಮಲ್ಲಿಗೆ ಹೂವು ಬೇಡಿದಂತೆ ನಮ್ಗೆ ಯಾಕೆ ಬೇಕ್ರಿ ಈ ದ್ಯಾಮವ್ವನ ಜಾತ್ರೆ? ನಮ್ಗೆ ಯಾಕೆ ಬೇಕು?
ಹೋಗ್ಲಿ ಬಿಡು ಸುವರ್ಣ, ನಿನಗೆ ಇಷ್ಟವಾದ ರೇಷ್ಮೆ ಸೀರೆ ಹಾಗೂ ನಿನ್ನ ಮೈದು ನನಗೆ ಜಗಜಗಿಸುವ ಶರ್ಟು ದೋತ್ರ ಹಾಗೂ ನಿನ್ನ ತಮ್ಮ ಲಕ್ಷ್ಮಣನಿಗೆ, ನಿನ್ನ ತಮ್ಮ ಸಂತೋಷನಿಗೆ ಒಂದು ಪ್ಯಾಂಟು ಒಂದು ಶರ್ಟು.
ಈಗ ಸಂತೋಷವಾಯಿತೇ ನಿನ್ನ ಮನಕ್ಕೆ?
ಅಲ್ರಿ, ಮನೆಗೆ ಎಲ್ಲರಿಗೂ ಬಟ್ಟೆ ತಂದಿದ್ದೀರಾ, ಆದರೆ ಮನೆಗೆ ಯಜಮಾನರಾದ ನಿಮಗೆ ಬಟ್ಟೆ ಕೂಡ ತಂದಿಲ್ಲಲ್ರಿ ನನಗೆ. ಅದನ್ನು ಕೇಳಿ ನನ್ನ ಮನಸ್ಸಿಗೆ ತುಂಬ ನೋವು ದುಃಖ ಆಗುತ್ತೆ ರೀ.
ನೋಡು ಸುವರ್ಣ, ನೀವೆಲ್ಲರೂ ನಗುನಗುತ್ತಾ ಸುಖವಾಗಿದ್ದರೆ ಅದೇ ನನಗೆ ಬಟ್ಟೆ ಬರೆ. ಒಟ್ಟಿನಲ್ಲಿ ನಿಮ್ಮೆಲ್ಲರ ಸಂತೋಷವೇ ನನ್ನ ಸಂತೋಷ.
ಅಬ್ಬ, ನಿಮ್ಮಂಥ ಈ ಒಳ್ಳೆಯ ಉದಾರ ಗುಣ ಇರುವನ್ನು ಪತಿಯಾಗಿ ಪಡೆದು ನನ್ನ ಜನ್ಮ ಸಾರ್ಥಕ.
ಇರಲಿ, ಬಟ್ಟೆಗಳನ್ನು ಒಳಗಿಟ್ಟು ಗಳಕ್ಕಿರುವ ಜತ್ತಿಗೆ ಬಾರಕೊಲು ತೆಗೆದುಕೊಂಡು ಬಾ. ನಾನು ಹೊಲಕ್ಕೆ ಹೋಗಿ ಬರುತ್ತೇನೆ.
ಆಯ್ತು ರೀ, ತಗೊಂಡು ಬರ್ತೀನಿ.
ಸುವರ್ಣ, ಲಕ್ಷ್ಮಣನಿಲ್ಲವೇ ಮನೆಯಲ್ಲಿ?
ಇಲ್ಲ ರೀ, ಯಾಕೋ ತುಂಬ ತಲೆನೋವು ಅಂತ ಒಳಗಡೆ ಮಲಗಿದ್ದಾನೆ.
ನಮ್ಮ ಡಾಕ್ಟರ್ ಕಡೆ ಹೋಗಿ ತೋರಿಸಿಕೊಂಡು ಬರಲು ಹೇಳು.
ಹಣವಿಲ್ಲ ತೋರಿಸಿಕೊಂಡು ಬರಲಂತ, ಅದಕ್ಕಾಗಿ ಹಣವಿಲ್ಲ ಎಂದೇ ಮಲಗಿದ್ದಾನೆ.
ದುಡ್ಡಿದ್ದರೆ ನನ್ನ ಹತ್ತಿರ ತೋರಿಸಿಕೊಳ್ಳಲು ಬನ್ನಿ, ಹಣವಿರದಿದ್ದರೆ ಬರಬೇಡಿರೆಂದು ಯಾವ ಕಾಲಕ್ಕೂ ಕಠೋರವಾಗಿ ನುಡಿಯುವ ಕಲ್ಲು ಹೃದಯಗಳೆಲ್ಲ ಸುವರ್ಣ ಆ ನಮ್ಮ ಡಾಕ್ಟರ್ ಸಾಹೇಬ್ರಿದು. ಬಡ ಜನರ ಸೇವೆಯೇ ತನ್ನ ಪ್ರಾಣದ ಉಸಿರೆಂದು ಕರಕೆ ಕಂಕಣ ಕಟ್ಟಿ ವೇಳೆಯ ಪರಿಜ್ಞಾನವಿಲ್ಲದೆ ರೋಗಿಯ ರೋಗವನ್ನು ಒಡೆದೋಡಿಸುವ ವೀರಕೇಸರಿ ಆ ನಮ್ಮ ಡಾಕ್ಟರ್ ಸಾಹೇಬ್ರಿದು. ಒಟ್ಟಿನಲ್ಲಿ ಆ ದೇವರು ಅವರನ್ನು ಸುಖವಾಗಿಡಲೆಂದು ನಾನು ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಆ ಸುವರ್ಣ, ನಾನು ಹೊಲಕ್ಕೆ ಹೋಗಿ ಬರುತ್ತೇನೆ.
ಹಾಂ, ಆಯ್ತು, ಆದಷ್ಟು ಬೇಗ ಬಂದ್ಬಿಡಿ.
ಬಸಂತಮ್ಮ ಮನೆಗಿದ್ದಾನೆ ತಾನೆ ಲಕ್ಷ್ಮಣ?
ಹೌದು, ತಾವ್ಯಾರು?
ನಾನು ಅರವಕಾರಿ ಅರಸನ ತಂಗಿ.
ಅಂದರೆ ನೀನು?
ನಾನು ಇದೇ ಊರಿನ ಶ್ರೀಮಂತನ ರಣವಿಕ್ರಮನ ತಂಗಿ ಸುಕನ್ಯೆ ಅಂತ.
ನೋಡಮ್ಮ, ಲಕ್ಷ್ಮಣ ನನ್ನ ಮೈದುನ, ನಾನು ಅವನ ಅತ್ತಿಗೆ ಸುವರ್ಣ ಅಂತ. ಅಂದಾಗೆ ನನ್ನ ಮೈದುನ ಏನಾದರೂ ನಿಮ್ಮ ಅಣ್ಣನ ಜೊತೆಗೆ ಹೊಡೆದಾಡ್ಕೊಂಡು ಬಂದಿದ್ದಾನೇನಮ್ಮ?
ಏನು ಇಲ್ಲ ನೋಡಿ, ಅಂತ ಕೆಟ್ಟ ವ್ಯಕ್ತಿ ನಿನ್ನ ಮೈದನ ಅಲ್ಲ.
ಏನಮ್ಮ ನಿನ್ನ ಬಾಯಿಂದ ಅಕ್ಕ ಎಂದು?
ಅದು ಅದು ಅದು
ಅಲ್ಲ ಅಲ್ಲ, ಅದು ಅದು ಅಂತ ಹೆಬ್ಬೆಟ್ಟಿಂದ ನೆಲ ಅಗಿತಿದ್ದೆ ಅಂದರೆ ಅದು ನಿಮ್ಮಿಬ್ರಿಗೂ ಏನಾರು ಲಕ್ಷ್ಮಣಗೂ ನಿನ್ನ ಜೊತೆಗೂ?
ಹೌದು, ನಾವು ಮನಸಾರೆ ಪ್ರೀತಿ ಮಾಡಿ ಮದುವೆ ಮಾಡ್ಕೋಬೇಕಂತ ನಿರ್ಧಾರ ಮಾಡಿದ್ದೇವೆ.
ನೋಡಮ್ಮ, ನೀನು ನಮ್ಮ ಮನೆಗೆ ಬಂದಾಗಲೇ ಅಂದುಕೊಟ್ಟೆ, ನೀನಂತೂ ನನ್ನ ಮೈದುನನ್ನ ಎಷ್ಟು ಪ್ರೀತಿಸಿತಿ ಅಂತ ನನಗೆ ಈಗ ಅರ್ಥವಾಗ್ತೈತೆ.
ಸ್ವಲ್ಪ ಲಕ್ಷ್ಮಣನ್ ಕರಿತೀರ?
ಲಕ್ಷ್ಮಣ ಮೈದುನ, ಲಕ್ಷ್ಮಣ
ಯಾಕತ್ತಿಗೆ?
ನೋಡಿ, ಇಲ್ಲಿ ಯಾರು ಬಂದಿದ್ದಾರೆ ಸ್ವಲ್ಪ ನೋಡಪ್ಪ ಇಲ್ಲಿ.
ಸುಕನ್ಯಾ, ನೀನೇಕೆ ಇಲ್ಲಿಗೆ ಬರಲು ಹೋದೆ?
ಯಾಕಪ್ಪ ಈಗ ನಿನ್ನ ಅತ್ತಿಗೆಗೆ ಎಲ್ಲ ವಿಚಾರ ಗೊತ್ತಾತಂತ ಭಯನ ನಿನಗೆ?
ಹೌದತ್ತಿಗೆ, ಯಾಕೆಂದರೆ ಮೊದಲಿನಿಂದಲೂ ಇವರ ಅಣ್ಣನಿಗೂ ನಮಗೂ ಆಗುವುದಿಲ್ಲ. ಅಂತಹ ಅದರಲ್ಲಿ ನಮ್ಮಿಬ್ಬರ ಪ್ರೀತಿಯ ವಿಷಯ ಅಣ್ಣ ಅತ್ತಿಗೆಯರಾದ ನಿಮಗೆ ತಿಳಿದರೆ ನಿಮ್ಮ ಹೃದಯಕ್ಕೆ ತುಂಬಾ ನೋವಾಗುತ್ತದೆ ಎಂದು ಈ ವಿಷಯ ನಿಮ್ಮಿಂದ ಬಚ್ಚಿಟ್ಟಿದ್ದೆ. ದಯವಿಟ್ಟು ನನ್ನನ್ನು ಕ್ಷಮಿಸತ್ತಿಗೆ, ಕ್ಷಮಿಸಿ.
ನೋಡಪ್ಪ ಮೈದುನ, ಇದರಲ್ಲಿ ಕ್ಷಮಿಸೋದೇನೈತಪ್ಪ? ಆ ದೇವರೇ ಮನಪೂರ್ವಕವಾಗಿ ನಿಮ್ಮ ಪ್ರೀತಿನ ಒಪ್ಪಿಕೊಂಡಿರುವಾಗ ನಮ್ಮಂತರ ಈ ಮಾತೇನಪ್ಪ, ನಮ್ಮಂತರ ಏನು ಮಾತು? ನೀವಿಬ್ಬರು ಮಾತಾಡ್ತೀರಿ, ಒಳಗಡೆ ಹೋಗಿ ಕಾಫಿ ತೆಗೆದುಕೊಂಡು ಬರ್ತೀನಿ. ಮಾತಾಡ್ತೀರಪ್ಪ, ಕಾಫಿ ತಗೊಂಡು.
ಸುಕನ್ಯಾ, ಈ ಬಡವನ ಗುಡಿಸಲಿಗೆ ಆಗಮಿಸಿದ ಅವಶ್ಯಕತೆ ಏನೆಂದು ಕೇಳಬಹುದಾ?
ಯಾಕಂದ್ರೆ ನಿಮ್ಮ ಜೊತೆಲಿ ಹಾಡಿ ಕುಣಿದಕ್ಕೆ ಇಲ್ಲಿಗೆ ಬಂದೆ.
ಇರಲಿ, ಈ ವಿಷಯವೇನಾದರೂ ನಿಮ್ಮ ಅಣ್ಣನಿಗೆ ತಿಳಿದರೆ?
ನೋಡು, ಈ ವಿಷಯ ನಮ್ಮಣ್ಣನಿಗೆ ತಿಳಿದರೆ ನಿಮ್ಮಂತ ಪುಂಡ ಹುಲಿಯತ್ತೆ ಎದುರು ಶಕ್ತಿ ನಮ್ಮಣ್ಣನಿಗಿಲ್ಲ, ಸಾಧ್ಯನೇ ಇಲ್ಲ.
ಹಾಗಾದರೆ ಕೋಗಿಲೆಯಂತೆ ಹಾಡಿ ನವಿಲಿನಂತೆ ಕುಣಿಯಲು ಸಿದ್ಧಳಾಗಿ ನನ್ನ ಹೃದಯದ ರಾಣಿ.
ಆಯ್ತು ನನ್ನ ಹೃದಯದ ರಾಜ, ಬನ್ನಿ.